ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ವಿಶೇಷವಾದ ಉಪ್ಪಿಟ್ಟನ್ನು ಮಾಡೋಣ ಬನ್ನಿ. ಉಪ್ಪಿಟ್ಟಲ್ಲಿ ಎಲ್ಲ ಥರದ ಉಪ್ಪಿಟ್ಟು ಮಾಡ್ತೀವಿ. ಈ ರೀತಿ ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಸಾಸಿವೆ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಕಾಲು ಕಾಲು ಸ್ಪೂನ್ ಸಾಕು. ನೀವು ಎಷ್ಟು ಜನ ಇದ್ದೀರಾ ನೋಡಿಕೊಂಡು ಹಾಕಿ. ನೋಡಿ, ಟೊಮೆಟೊ 2 ಸಿಹಿ ಟೊಮೆಟೊ ತೊಗೊಂಡಿದ್ದೀನಿ, 2 ಹುಳಿ ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಒಂದು ಬೌಲ್ ತೊಗೊಂಡಿದ್ದೀನಿ. ರವೆನ ನಾನು ಹುರಿದು ಒಂದು ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಕೊತ್ತಂಬರಿ ಹೆಚ್ಚಿ ಅಲ್ಲಿ ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತುಂಬ ತಿನ್ನೋಕ್ಕೆ ಡಿಫ್ರೆಂಟಾಗಿರುತ್ತೆ ಉಪ್ಪಿಟ್ಟು, ಭಾಳ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ. ಬನ್ನಿ ಈಗ ಒಗ್ಗರಣೆಗೆ ಒಂದು ತಪ್ಪಲೆ ಇಡೋಣ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಅಲ್ಲಿವರೆಗೂ ಎಣ್ಣೆ ಕಾಯೋವರೆಗೂ ಒಂದು 3 ಟೊಮೆಟೊನ, 4 ಟೊಮೆಟೊ ತೊಗೊಂಡಿದ್ದೀನಿ ಇಲ್ಲಿ. ನಾನು ಇಲ್ಲಿ ಇಬ್ರಿಗಾಗೋಷ್ಟು ಮಾಡ್ತಾಯಿದ್ದೀನಿ. 3 ಟೊಮೆಟೊನ ಹೆಚ್ಚಿ ಮಿಕ್ಸಿ ಮಾಡ್ಕೊಂಬಿಡೋಣ, ರುಬ್ಕೊಳ್ಳೋಣ ಇದನ್ನು. ಇನ್ನೊಂದು ಅರ್ಧ ಟೊಮೆಟೊ ಸಪ್ರೇಟಾಗಿ ಹೆಚ್ಚಿಟ್ಕೊಂಡಿರ್ತೀನಿ. ಈ 3 ಟೊಮೆಟೊನ ನಾನು ಮಿಕ್ಸಿ ಮಾಡ್ಕೊಳ್ತಾಯಿದ್ದೀನಿ ನೋಡಿ. ಅದಕ್ಕೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ರುಬ್ಕೊಂಡಿದ್ದೀನಿ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ, ಕಡಲೆಬೇಳೆ, ಉದ್ದಿನಬೇಳೆ. ಎಣ್ಣೆ ಕಾಯ್ದಮೇಲೆ ಸಾಸಿವೆ ಹಾಕಿ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದನ್ನು ಬಾಡಿಸ್ಕೊಳ್ಳೋಣ. ನೋಡಿ, ಇದಾದಮೇಲೆ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿ, ಇದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಈಗ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, 1ರಿಂದ 1.5 ಸ್ಪೂನು. ನೋಡಿ, ಇವಾಗ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಇದಕ್ಕೆ ಮೇಯ್ನು ಟೇಸ್ಟ್ ಕೊಡೋದು. ಈಗ ಸ್ವಲ್ಪ ಅದನ್ನು ಹಾಗೆ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಹೆಚ್ಚಿಟ್ಕೊಂಡಿರೋ ಟೊಮೆಟೊನ ಹಾಕ್ತಾಯಿದ್ದೀನಿ. ಸಿಹಿ ಟೊಮೆಟೊ ಆಗ್ಬೋದು, ಹುಳಿ ಟೊಮೆಟೊ ಆಗ್ಬೋದು. ಅರ್ಧ ಹೆಚ್ಚಿಟ್ಕೊಂಡಿರೋ ಟೊಮೆಟೊ ಹಾಕೋದು. ಹಾಗೆ ರುಬ್ಬಿಟ್ಕೊಂಡಿರೋ ಟೊಮೆಟೊ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಈಗ ಖಾರಕ್ಕೆ ಏನಪ್ಪ ಇದಕ್ಕೆ ಅಂದರೆ 1 ಸ್ಪೂನ್ ಖಾರದ ಪುಡಿ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ ಇದು ಇಲ್ಲಿ ಉಪ್ಪಿಟ್ಟಿಗೆ. ಹಾಗೆ ಗರಂ ಮಸಾಲೆ 1 ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ, ಹಾಗೆ 1 ಸ್ಪೂನ್ ಗರಂ ಮಸಾಲೆ ಹಾಕಿದ್ದೀನಿ. ಮೇಯ್ನ್ ಟೇಸ್ಟು ಗರಂ ಮಸಾಲೆನೇ ಕೊಡೋದು ಇದು ಈ ಉಪ್ಪಿಟ್ಟಿಗೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ, ಗರಂ ಮಸಾಲೆ, ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ನೀವು ಯಾವುದೇ ಉಪ್ಪಿಟ್ಟು ಮಾಡಿದ್ರೂ 1 ಸ್ಪೂನಷ್ಟಾದರೂ ಬೆಣ್ಣೆ ಹಾಕಿ, ತುಂಬ ಟೇಸ್ಟಾಗುತ್ತೆ ಉಪ್ಪಿಟ್ಟು ಮಾತ್ರ. ಇದು ಟೇಸ್ಟಾಗಿ ಉಪ್ಪಿಟ್ಟು ಮಾಡೋದು ಒಂದು ಸೀಕ್ರೆಟ್ ಕೂಡ.
ನೋಡಿ, ಈಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಒಗ್ಗರಣೆಲಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ನಾನು ಪಕ್ಕದಲ್ಲಿ ಒಂದು ಬೌಲಲ್ಲಿ ನೀರು ಕಾಯಕ್ಕಿಟ್ಟಿದ್ದೀನಿ, ನೀರು ಕುದ್ದಿದೆ. ನೋಡಿ, ನೀರು ಮಿಕ್ಸ್ ಮಾಡ್ತಾಯಿದ್ದೀನಿ, ಬಿಸಿ ನೀರು ಕುದಿಯೋ ನೀರನ್ನ ಹಾಕಿ ಹಾಗೆ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ತಿರುಗ್ಸಕ್ಕೆ ಬಿಡ್ತೀನಿ. ಒಂದು 2 ಸೆಕೆಂಡ್ಸು 3 ಸೆಕೆಂಡ್ಸು ಸ್ವಲ್ಪ ಅದು ಉಪ್ಪೆಲ್ಲ ಕರಗಬೇಕು. ಈಗ ಹುರಿದಿಟ್ಕೊಂಡಿರೋ ರವೆನ ಹಾಕ್ತಾಯಿದ್ದೀನಿ. ಸಣ್ಣ ಫ್ಲೇಮ್ ಇಟ್ಕೋಬೇಕು, ಫ್ಲೇಮ್ ಸಣ್ಣದು ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಪಂಡು ಉಪ್ಪಿಟ್ಟು ರೆಡಿ ಆಯಿತು. ಈಗ ಒಂದು 10 ಸೆಕೆಂಡ್ಸು ಅಥವಾ 1 ಮಿನಿಟು ಸಣ್ಣ ಫ್ಲೇಮ್ ಮಾಡಿಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಬೇಕು. ನೋಡಿ, ರೆಡಿಯಾಗಿದೆ ಉಪ್ಪಿಟ್ಟು, ಪಂಡು ಉಪ್ಪಿಟ್ಟು ರೆಡಿ ಆಯಿತು. ನೋಡಿ, ವಿಧ ವಿಧವಾದ ಉಪ್ಪಿಟ್ಟನ್ನು ಮಾಡ್ತೀವಲ್ವ ನಾವು, ಇದು ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಪಂಡು ಅಂದರೆ ನಮ್ಮ ಮರಾಠಿ ಭಾಷೆಯಲ್ಲಿ ಪಂಡು ಅಂತ ಹೇಳ್ತೀವಿ ಟೊಮಾಟೋಗೆ. ಟೊಮೆಟೊ ಉಪ್ಪಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಖಂಡಿತ ಒಮ್ಮೆ ಮಾಡಿ ಫ್ರೆಂಡ್ಸ್. ರುಚಿಕರವಾದ ಟೊಮೆಟೊ ಉಪ್ಪಿಟ್ಟು ರೆಡಿ ಆಯಿತು. Thank you for watching. Thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you.